ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಓದು ಬರಹ ತಿಳಿದಿರುವ ವ್ಯಕ್ತಿ ತನ್ನ ಸಮುದಾಯದ ಜನರಿಗೆ ಶಿಕ್ಷಣ, ಮೂಢನಂಬಿಕೆ, ದೌರ್ಜನ್ಯಗಳ ಬಗ್ಗೆ ತಿಳಿಸಲ್ಲ ಎಂದರೆ ಆತ ಬದುಕಿದ್ದು ಸತ್ತಂತೆ ಸ್ನೇಹಿತರೆ. ಇದು ಡಾಕ್ಟರ್ BR Ambedkar ಅವರ ನುಡಿಮುತ್ತು. ಇಂದಿನ ಉದ್ಯೋಗದ ಸುದ್ದಿ, ಇಂಡಿಯನ್ ಆರ್ಮಿನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೇನೆ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ 8:30ರಿಂದ 9 ಗಂಟೆ ಒಳಗಡೆ ನಿಮ್ಮ ಮೊಬೈಲ್ ಫೋನ್ಗೆ ನೀವು ಕೂತಿರುವಂಥ ಸ್ಥಳದಲ್ಲೇ ಉದ್ಯೋಗದ ಮಾಹಿತಿಗಳನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಷ್ಟು ಉದ್ಯೋಗದ ಸುದ್ದಿಗಳನ್ನು ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಗಳನ್ನು ಹಾಕಿಸೋ ವಿಧಾನವನ್ನು ತೋರಿಸ್ಕೊಡುವಂಥ ಏಕೈಕ YouTube channel Nagaraj Konanur YouTube channel. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇದರಿಂದ ಒಂದಿಷ್ಟು ಅನುಕೂಲಗಳು ನಿಮಗೆ ಜಾಸ್ತಿ ಅಂತ ಹೇಳ್ತಾ ಸ್ನೇಹಿತರೆ, ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರಗಳನ್ನು ಪಡ್ಕೊಳ್ಳಿ. ಹಾಗೆ ಈ ಸುದ್ದಿಗಳು ನಿಮ್ಮ ಸ್ನೇಹಿತರುಗಳಿಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಈ ಸುದ್ದಿ ಲಿಂಕ್ಗಳನ್ನು ಕಳಿಸ್ಕೊಡಿ. ನನ್ನದೊಂದು ವಿಶೇಷ ಮನವಿ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಉದ್ಯೋಗಾಸಕ್ತರಿಗೆ, ನಿರುದ್ಯೋಗಿಗಳಿಗೆ, ಉದ್ಯೋಗವನ್ನು ಅರಸುತ್ತಿರುವಂಥ ನನ್ನ ಸಹೋದರರು, ನನ್ನ ಸಹೋದರಿಯರಿಗೆ ಈ ಸುದ್ದಿಯನ್ನು ಶೇರ್ ಮಾಡಿ ಅಂತ ವಿಶೇಷವಾದ ಮನವಿಯನ್ನು ಮಾಡ್ಕೊಳ್ತಾ, ನೇಮಕಾತಿ ಇಲಾಖೆ ಬಂದು ಭಾರತೀಯ ಸೇನೆ ಶಾರ್ಟ್ ಸರ್ವಿಸ್ ಕಮಿಷನ್ SSC ಅಂತ ಕರೀತಾರೆ. ಹುದ್ದೆ ಹೆಸರು ತಾಂತ್ರಿಕ ಪುರುಷ 350, ತಾಂತ್ರಿಕ ಮಹಿಳೆ 29 ಹುದ್ದೆಗಳು, ಒಟ್ಟು ಹುದ್ದೆಗಳು 379. ಇದಕ್ಕಾಗಿ ನೀವು ಓದಿರಬೇಕು. ನಿಮ್ಮ ವಿದ್ಯಾರ್ಹತೆ ಬಂದು ಎಜುಕೇಷನ್ ಆ್ಯಂಡ್ ಕ್ವಾಲಿಫಿಕೇಷನ್, ಹುದ್ದೆಗಳಿಗೆ ಸಂಬಂಧಿಸಿದ ವಿಷಯದಲ್ಲಿ ಇಂಜಿನಿಯರಿಂಗ್ ಪದವಿ ಹೊಂದಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಅಧಿಸೂಚನೆ ಓದಿ ಅಂತ ಹೇಳ್ತಿದ್ದಾರೆ. ಅಧಿಸೂಚನೆಯನ್ನು ತೋರಿಸ್ಕೊಡ್ತೀನಿ, ಸ್ವಲ್ಪ ಸಮಾಧಾನವಾಗಿ ನೋಡಿ ಸ್ನೇಹಿತರೆ. ಇಂಜಿನಿಯರಿಂಗ್ ನಂದು ಆಗಿಲ್ಲ ಅಂತ ಹೇಳಿ ವಾಪಸ್ ಹೋಗಬೇಡಿ. PUC, SSLC ಆದ್ರೂ ಕೂಡ ಇಂಡಿಯನ್ ಆರ್ಮಿನಲ್ಲಿ ಅವಕಾಶಗಳಿದೆ. ಸ್ವಲ್ಪ ಸಮಾಧಾನವಾಗಿ ಪೂರ್ತಿ ವಿಡಿಯೋವನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ವಯಸ್ಸಿನ ಮಿತಿ ಬಂದು 20 ವರ್ಷ ತುಂಬಿರಬೇಕು, 27 ವರ್ಷದ ಒಳಗಡೆ ಇರಬೇಕು. ನೋ ಎಕ್ಸಾಮಿನೇಷನ್ ಫೀಸ್, ಅರ್ಜಿ ಶುಲ್ಕನೇ ಇಲ್ಲ ಇದಕ್ಕೆ. ಸೊ ಇದು ನಾನು ಇಷ್ಟಪಡ್ತಿದ್ದಂಥ ದಿನ. ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ 200, 300, 400, 500 ರೂಪಾಯಿ ಅರ್ಜಿ ಶುಲ್ಕ ಹಾಕೋದು ಅಂದರೆ ಅದು ತುಂಬ ಕಷ್ಟ. ಇದನ್ನು ತೆಗೀರಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಮಾಡಿದ್ದೆ, ರಾಜ್ಯ ಸರ್ಕಾರಕ್ಕೂ ಮಾಡಿದ್ದೆ. ಇದರಲ್ಲಿ ವಿಶೇಷವಾಗಿ ನಾನು ತುಂಬ ಹೆಮ್ಮೆಯ ಪ್ರೀತಿಸುವಂತಹ ಇಂಡಿಯನ್ ಆರ್ಮಿಯವರು ಇದನ್ನು ನಮ್ಗಳಿಗೆ ನಿಮ್ಗಳಿಗೋಸ್ಕರ ಮಾಡಿಕೊಟ್ಟಿದ್ದಾರೆ. ಇನ್ನೂ ಆರ್ಮಿ ಬಗ್ಗೆ ಇದ್ದಂತಹ ವಿಶ್ವಾಸ, ನಂಬಿಕೆ ನನಗೆ ಇನ್ನೂ ದುಪ್ಪಟ್ಟು ಜಾಸ್ತಿ ಆಗ್ತಾಯಿದೆ ಈ ಸಂದರ್ಭದಲ್ಲಿ. ಯಾಕಂದರೆ ಅರ್ಜಿ ಶುಲ್ಕನೇ ಇಲ್ಲ. ನಿಮಗಿದೊಂದು ಅವಕಾಶ, ಇದನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ನೇಮಕಾತಿ ವಿಧಾನ ಬಂದು ಬಹಳ ಆರ್ಮಿಯಿಂದ ನಿಮಗೆ ಗೊತ್ತಿದೆ, ತುಂಬ ಪಾರದರ್ಶಕವಾಗಿ ನಡೆಯುತ್ತೆ, ನೈಜವಾಗಿ ನಡೆಯುತ್ತೆ. ನೀವು ಅಂದ್ಕೊಂಡಂಗೆ ಯಾವುದೇ ಅಲ್ಲಿ ಅಕ್ರಮಗಳು ನಡೆಯೋದಿಲ್ಲ. ವಿದ್ಯಾರ್ಹತೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಪಟ್ಟಿ ಮಾಡಿ SSB ಸಂದರ್ಶನ ನಡೆಸಿ ನೇಮಕಾತಿ ನಡೆಸುತ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ಅಧಿಕೃತ ವೆಬ್ಸೈಟ್ ಪ್ರವೇಶ ಮಾಡಬೇಕು, ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 21 ಫೆಬ್ರವರಿ. ಹಾಗಿದ್ರೆ ವೆಬ್ಸೈಟ್ ಏನು ಅಂತ ಹೇಳಿದ್ರೆ joinindianarmy.nic.in ಅಂತ ಹೇಳ್ತಾರೆ. ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಮೊಬೈಲ್ನಲ್ಲಿರುವಂಥ Google Chrome web browser open ಮಾಡ್ಕೊಳ್ಳಿ. ಇದು ಗೂಗಲ್ ವೆಬ್ ಬ್ರೌಸರ್ ಆದರೆ ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ ಗೂಗಲ್ ಸರ್ಚ್ ಇಂಜಿನ್. ಇಲ್ಲಿ ಟೈಪ್ ಮಾಡಬೇಕು ಜಾಯಿನ್ ಅಂತ ಹೇಳಿ. ನೋಡಿ, ಜಾಯಿನ್ ಅಂತ ಟೈಪ್ ಮಾಡ್ತಾ ಇದ್ದಂಗೆ ನನ್ನ ಮೊಬೈಲ್ ಸ್ಕ್ರೀನಲ್ಲಿ ಬರ್ತಾ ಇದೆ ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಹೇಳಿ. ಇದ್ರ ಮೇಲೆ ಸಿಂಗಲ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಭಾರತ ದೇಶದ ಅಧಿಕೃತವಾದಂಥ ಇಂಡಿಯನ್ ಆರ್ಮಿ ವೆಬ್ಸೈಟ್ ಇದು, ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಇದೆ. Welcome to Indian Army website ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನೇರವಾಗಿ ನಾವು ಈ ವೆಬ್ಸೈಟಿಗೆ ಬರ್ತೀವಿ ಸ್ನೇಹಿತರೆ. ಆರ್ಮಿಗೆ ಸಂಬಂಧಪಟ್ಟಂಥ 10 ಹಲವಾರು ಮಾಹಿತಿಗಳಿಲ್ಲಿದೆ. ಯುದ್ಧ ಹಡಗುಗಳನ್ನು ನೋಡ್ತಾ ಇದ್ದೀರಾ, ಇದನ್ನೆಲ್ಲ ನೋಡೋದೇ ಒಂದು ಸೌಭಾಗ್ಯ. ಬಹುಶಃ ಇದು ನಮ್ಮ ಚಾನಲ್ ಮೂಲಕ ನಿಮಗೆ ಸಿಗ್ತಾ ಇದೆ. ಇದನ್ನೆಲ್ಲ ಮಾಹಿತಿಗಳನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಈ ವೆಬ್ಸೈಟಲ್ಲಿರುವಂಥ ಎಲ್ಲ ಮಾಹಿತಿಗಳನ್ನು ಓದ್ಕೊಳ್ಳಿ. ಒಂದಿಷ್ಟು ಇಂಡಿಯನ್ ಆರ್ಮಿಗೆ ಸಂಬಂಧಪಟ್ಟಂಥ ಅತಿ ಹೆಚ್ಚು ಮಾಹಿತಿಗಳು ಇಲ್ಲಿ ಸಿಗುತ್ತೆ. ನೀವು ಹುಡುಕುವಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ಸಿಗುತ್ತೆ. ಯುದ್ಧ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದಾರೆ ಚಿತ್ರಗಳಲ್ಲಿ. ಇದನ್ನೆಲ್ಲ ಸಂಪೂರ್ಣವಾಗಿ ಗಮನಿಸಿ ಸ್ನೇಹಿತರೆ. ಬಹುಶಃ ದೇಶ ಸೇವೆನೇ ಈಶ ಸೇವೆ ಅಂತ ಹೇಳಬಹುದು, ಕಾಯಕವೇ ಕೈಲಾಸ ಅಂತ ಹೇಳ್ಬೋದು. ನಾವು ನಮ್ಮ ನಂಬಿಕೆಯನ್ನು ಈ ಆರ್ಮಿಗಳ ಮೇಲೆ ಇಟ್ಕೊಂಡ್ರೆ ಅದೇ ದೇವಸ್ಥಾನ, ಅಲ್ಲೇ ಸೇವೆ ಮಾಡ್ಬೋದು ಸ್ನೇಹಿತರೆ. ಸೊ ಇಂಡಿಯನ್ ಆರ್ಮಿ ವೆಬ್ಸೈಟ್ ಈಗ ನೋಡ್ತಾ ಇದ್ರೆ ನೀವು. ಇದಕ್ಕಾಗಿ ನೋಟಿಫಿಕೇಷನ್ ಎಲ್ಲಿದೆ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಟಿಫಿಕೇಷನ್ಸ್ ಅಂತ, ನೀವು ಗಮನಿಸ್ತಾ ಇದ್ದೀರಾ ಅಂದ್ಕೊಳ್ತೀನಿ. ಸೊ ಇದೇ ನೋಟಿಫಿಕೇಷನ್ಸ್. ಈ ನೋಟಿಫಿಕೇಷನ್ ಮೇಲೆ ಒಮ್ಮೆ ಟಚ್ ಮಾಡಿದ್ರೆ ಸಾಕು, ಇಲ್ಲಿ ಕರೆದಿರುವಂಥ ನೋಟಿಫಿಕೇಷನ್ ಲಿಂಕ್ಗಳು ಓಪನ್ ಆಗುತ್ತೆ. ನೋಡಿ, ನಾನೀಗ ಈ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಗಮನಿಸಿ ಸ್ನೇಹಿತರೆ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗಾಗಿ. ನೋಟಿಫಿಕೇಷನ್ ಅಂತ ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದೀನಿ ನಾನೀಗ. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ಸೊ ನನಗೆ ಮತ್ತೊಂದು ನ್ಯೂ ವಿಂಡೋ ಅಪಿಯರ್ ಆಗುತ್ತೆ. ಸೊ ಇದರಲ್ಲಿ ನೋಟಿಫಿಕೇಷನ್ಗಳ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಶಾರ್ಟ್ ಸರ್ವಿಸ್ ಕಮಿಷನ್ ಟೆಕ್ನಿಕಲ್ 3063 ವುಮನ್ಗೆ ಮೆನ್ಗೆ ಕೊಟ್ಟಿದ್ದಾರೆ. ಸೊ ಇದನ್ನು 23ನೇ ತಾರೀಕು ಪಬ್ಲಿಷ್ ಆಗಿದೆ. ಈ PDF link ಮೇಲೆ ಒಮ್ಮೆ ಟಚ್ ಮಾಡಿದ್ರೆ ಸಾಕು, ಡೀಟೇಲ್ PDF open ಆಗುತ್ತೆ. ಸೊ ಈಗ ನೀವು ನೋಡ್ತಾ ಇದ್ದರೆ ಇದು ಡೀಟೇಲ್ PDF. ಇದನ್ನೆಲ್ಲ ಸಂಪೂರ್ಣವಾಗಿ ಗಮನಿಸಿ. ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ನ್ಯಾಷನಾಲಿಟಿ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ, ಸೊ ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ಹೇಗೆ ಅಪ್ಲೈ ಮಾಡಬೇಕು ಎಂಬ ಇತ್ಯಾದಿ ಮಾಹಿತಿಗಳನ್ನು ಸಂಪೂರ್ಣವಾಗಿ ನಿಮಗೆ ಕೊಟ್ಟಿದ್ದಾರೆ. ನೀವೇನು ಓದಿರಬೇಕು ಇಂಜಿನಿಯರಿಂಗಲ್ಲಿ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಗಮನಿಸಿ ಸ್ನೇಹಿತರೆ. ಸೊ ಇದು ಒಂದಾದರೆ ಇನ್ನೊಂದು ಕೂಡ ಇದೆ. ಸೊ ಇಲ್ಲೂ ಕೂಡ ಅದು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಈ PDFಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಳ್ಳಿ. ಅಧ್ಯಯನ ಮಾಡಿಕೊಂಡ ನಂತರವೇ ನೀವು ಅಪ್ಲಿಕೇಶನ್ಗಳನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿ ಸ್ನೇಹಿತರೆ. ಇದು PDFಗಳನ್ನು ಓಪನ್ ಮಾಡಲಿಕ್ಕಾದರೆ ಅಪ್ಲಿಕೇಶನ್ಗಳು ಹಾಕಲಿಕ್ಕೆ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ಅಪ್ಲೈ ಆನ್ಲೈನ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ರೈಟ್ ಕಾರ್ನರಲ್ಲಿ. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಫಾರ್ ಅಪ್ಲೈಯಿಂಗ್ ಆನ್ಲೈನ್ ಅಂತ ಇದೆ, ರಿಜಿಸ್ಟರ್ ಇದೆ, ಅಪ್ಲೈ ಆನ್ಲೈನ್ ಅಂತ ಇದೆ. ನಾನೀಗ ಇನ್ಸ್ಟ್ರಕ್ಷನ್ಗಳನ್ನು ತೋರಿಸ್ಕೊಟ್ಟಿದ್ದೇನೆ. ರಿಜಿಸ್ಟರ್ ಕೂಡ ನೀವು ಬೇಕಾದರೆ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರಿಜಿಸ್ಟರ್ ಹೇಗೆ ಮಾಡೋದು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಕಂಟಿನ್ಯೂ ಅಂತ ಕೊಡಿ. ಸೊ ಕಂಟಿನ್ಯೂ ಅಂತ ಕೊಡ್ತಾ ಇದ್ದಂಗೆ ನಿಮ್ಮ ಎನ್ರೋಲ್ಮೆಂಟ್ ಆಧಾರ್ ನಂಬರ್ ಕೇಳುತ್ತೆ, ಸೊ ಅಂಡ್ ಸೊ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಇಲ್ಲಿ I hereby ಅಂತ ಹೇಳಿ ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡ್ಕೊಳ್ಳಿ, ಅಂದರೆ ಅಗ್ರಿಮೆಂಟ್ ಓಕೆ ಮಾಡ್ಕೊಂಡಂಗೆ. ಸೊ ಇಲ್ಲಿ ಕೊಟ್ಟಿರುವಂಥ ಟೆಕ್ಸ್ಟ್ಗಳನ್ನು ಟೈಪ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನಿಮ್ಮ ರಿಜಿಸ್ಟ್ರೇಷನ್ ಆಗೋಗುತ್ತೆ. ನೀವು ನೇರವಾಗಿ ಅಪ್ಲಿಕೇಶನ್ಗಳನ್ನು ಇನ್ನು ಮುಂದೆ ಈ ರೀತಿಯಲ್ಲಿ ಹಾಕೊಳ್ಬೋದು ಸ್ನೇಹಿತರೆ. ಸೊ ಹಾಗಿದ್ರೆ ಅಪ್ಲೈ ಆನ್ಲೈನ್ ಅಂತ ಇದೆ, ಇದು ಆಲ್ರೆಡಿ ರಿಜಿಸ್ಟರ್ ಆಗಿರೋರು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನಿಮ್ಮ date of birth, gender, qualification, ನಿಮಗೆ ಇದಕ್ಕೆ ಎಲಿಜಿಬಿಲಿಟಿ ಇದೆಯೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿಕ್ಕೆ ಚೆಕ್ ಎಲಿಜಿಬಿಲಿಟಿ ಅಂತ ಕೊಟ್ಟಿದ್ರೆ ಇದ್ರ ಮೂಲಕನೂ ಕೂಡ ನೀವು ಎಲಿಜಿಬಿಲಿಟಿ ಚೆಕ್ ಮಾಡಿಕೊಂಡು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಇಂಡಿಯನ್ ಆರ್ಮಿನಲ್ಲಿ ಕರೆದಿರುವಂಥ ಹಲವಾರು ಹುದ್ದೆಗಳ ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ನೀಡೋದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಮೊಬೈಲ್ನಲ್ಲೇ PDFಗಳನ್ನು ಹೇಗೆ ಓಪನ್ ಮಾಡೋದು, ಅರ್ಜಿಗಳನ್ನು ಹೇಗೆ ಹಾಕೋದು ಎಂಬ ಸಂಪೂರ್ಣ ಮಾಹಿತಿಗಳನ್ನು ನೀಡಿದ್ದೇನೆ. ಈ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ, ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ. ಈ ಸುದ್ದಿಗಳು ಸ್ನೇಹಿತರುಗಳಿಗೆ, ಸಂಬಂಧಿಕರುಗಳಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ. ಇಂಡಿಯನ್ ಆರ್ಮಿನಲ್ಲಿ ಭಾರತೀಯ ಸೇನೆಗಳ ಮೂರು ಸೇನೆಗಳಲ್ಲಿ ಕನ್ನಡಿಗರೇ ಅತಿ ಹೆಚ್ಚು ಆಯ್ಕೆ ಆಗಬೇಕು ಅನ್ನೋ ಆಸೆ ನನ್ನದು. ಹಾಗಾಗಿ ಈ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಸಹೋದರರಿಗೆ, ನನ್ನ ಸಹೋದರರಿಗೆ, ಸಹೋದರ ಸಹೋದರಿಯರಿಗೆ ಇಬ್ಬರಿಗೂ ಶೇರ್ ಮಾಡ್ತೀರಾ ಅಂತ ಒಂದು ಆಶಾವಾದವನ್ನು ಇಟ್ಕೊಂಡಿದ್ದೇನೆ. ದಯವಿಟ್ಟು ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.